ನಮಸ್ಕಾರ. ಗೌತಮ ಮಹರ್ಷಿ ಈ ಹೆಸರು ಕೇಳಿದ ತಕ್ಷಣ ನಮ್ಮೆಲ್ಲರಿಗೂ ನೆನ್ಪಾಗೋದು ಅಹಲ್ಯೆಯ ಶಾಪದ ಕಥೆ ಅಲ್ವಾ? ಆದ್ರೆ ಸಪ್ತರ್ಷಿಗಳಲ್ಲಿ ಒಬ್ಬರಾದ ಇವರ ಕಥೆ ಅದೊಂದಕ್ಕೆ ಸೀಮಿತವಾಗಿಲ್ಲ. ಭೂಮಿಗೆ ಒಂದು ನದಿಯನ್ನೇ ತಂದು ಭಾರತದ ತರ್ಕಶಾಸ್ತ್ರಕ್ಕೆ ಅಡಿಪಾಯ ಹಾಕಿದ ಈ ಮಹಾನ್ ಋಷಿಯ ಬಗ್ಗೆ ನಮ್ಗೆ ಗೊತ್ತಿಲ್ಲದ ಇನ್ನಷ್ಟು ವಿಷಯಗಳಿವೆ. ಬನ್ನಿ, ಇವತ್ತು ಅವರ ಬಹುಮುಖಿ ವ್ಯಕ್ತಿತ್ವದ ಬಗ್ಗೆ ತಿಳಿದುಕೊಳ್ಳೋಣ.
ಹಾಗಿದ್ರೆ ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲು ಗೌತಮರ ಪರಿಚಯ, ಆಮೇಲೆ ಅಹಲ್ಯೆಯ ಪ್ರಸಿದ್ಧ ಕಥೆ, ನಂತರ ಗೋದಾವರಿ ನದಿ ಹುಟ್ಟಿದ್ದು ಹೇಗೆ ಅನ್ನೋದು, ನ್ಯಾಯಶಾಸ್ತ್ರಕ್ಕೆ ಅವರ ಕೊಡುಗೆ ಏನು ಮತ್ತು ಕೊನೆಯದಾಗಿ ರಾಮಾಯಣದಲ್ಲಿ ಅವರ ಆಶ್ರಮದ ಪಾತ್ರವೇನು ಅಂತ ಒಂದೊಂದಾಗಿ ನೋಡೋಣ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲನೇದಾಗಿ ಗೌತಮ ಮಹರ್ಷಿಗಳ ಸ್ಥಾನಮಾನ ಏನು ಅಂತ ನೋಡೋಣ. ಅವರು ಕೇವಲ ಒಬ್ಬ ಸಾಮಾನ್ಯ ಋಷಿಯಾಗಿರ್ಲಿಲ್ಲ, ಬದಲಿಗೆ ಭಾರತೀಯ ಪರಂಪರೆಯಲ್ಲಿ ಅತ್ಯಂತ ಶ್ರೇಷ್ಠ ಅಂತ ಪರಿಗಣಿಸಲಾಗಿರುವ ಸಪ್ತರ್ಷಿಗಳಲ್ಲಿ ಒಬ್ಬರಾಗಿದ್ರು.
ಹಾಗಿದ್ರೆ ಈ ಸಪ್ತರ್ಷಿಗಳು ಅಂದ್ರೆ ಯಾರು? ಇವರು ಸುಮ್ನೆ ಅಲ್ಲ, ಪ್ರತಿಯೊಂದು ಮನ್ವಂತರದ, ಅಂದ್ರೆ ಒಂದು ಯುಗ ಅಂತ ಅನ್ಕೋಬಹುದು, ಆ ಯುಗದ 7 ಮಹಾನ್ ಜ್ಞಾನಿಗಳು. ನಮ್ಮ ಗೌತಮರು ಅಂಗಿರಸ ಋಷಿಗಳ ವಂಶಕ್ಕೆ ಸೇರಿದವರು. ವೈವಸ್ವತ ಮನ್ವಂತರದ ಸಪ್ತರ್ಷಿಗಳಲ್ಲಿ ಒಬ್ಬರಾಗಿ ಪೂಜಿಸಲ್ಪಡ್ತಾರೆ. ಅಂದ್ರೆ ಅವರ ಜ್ಞಾನ ಮತ್ತು ತಪಸ್ಸಿನ ಶಕ್ತಿ ಎಷ್ಟರ ಮಟ್ಟಿಗಿತ್ತು ಅಂತ ನೀವೇ ಊಹಿಸಬಹುದು.
ಈಗ ಬರೋಣ ಗೌತಮರ ಹೆಸರು ಕೇಳಿದ ತಕ್ಷಣ ಎಲ್ಲರಿಗೂ ನೆನಪಾಗುವ ಆ ಪ್ರಸಿದ್ಧ ಕಥೆಗೆ, ಅಂದ್ರೆ ಅಹಲ್ಯೆಯ ವಂಚನೆ, ಶಾಪ ಮತ್ತು ಕೊನೆಗೆ ಆಕೆಯ ವಿಮೋಚನೆಯ ಕಥೆ. ಕಥೆ ಹೀಗಿದೆ ನೋಡಿ. ಬ್ರಹ್ಮ ಸೃಷ್ಟಿಸಿದ ಅತ್ಯಂತ ಸುಂದರ ಸ್ತ್ರೀ ಅಹಲ್ಯ, ಗೌತಮರ ಪತ್ನಿ. ಆಕೆಯ ಸೌಂದರ್ಯಕ್ಕೆ ಮರುಳಾದ ದೇವತೆಗಳ ರಾಜ ಇಂದ್ರ ಗೌತಮರ ವೇಷ ಧರಿಸಿ ಆಶ್ರಮಕ್ಕೆ ಬಂದು ಆಕೆಯನ್ನು ವಂಚಿಸ್ತಾನೆ. ಈ ವಿಷಯ ಗೌತಮರಿಗೆ ತಿಳಿದಾಗ ಅವರ ಕೋಪ ಕಟ್ಟೆ ಒಡೆಯುತ್ತೆ. ತಕ್ಷಣವೇ ಅಹಲ್ಯಗೆ ಕಲ್ಲಾಗಿ ಹೋಗುವಂತ ಶಾಪ ನೀಡ್ತಾರೆ. ಯುಗಗಳೇ ಕಳೆದ ನಂತರ ಶ್ರೀರಾಮನು ತನ್ನ ಪಾದದಿಂದ ಆ ಕಲ್ಲನ್ನು ಸ್ಪರ್ಶಿಸಿದಾಗ ಆಕೆಗೆ ಮತ್ತೆ ಮನುಷ್ಯರೂಪ ಸಿಕ್ಕಿ ಶಾಪದಿಂದ ಮುಕ್ತಿ ಸಿಗ್ತದೆ.
ಅಹಲ್ಯೆಯ ಕಥೆ ಒಂದೇ ಅಲ್ಲ, ಗೌತಮರ ಶಕ್ತಿ, ಅವರ ತಪಸ್ಸು ಇದಕ್ಕಿಂತ ಎಷ್ಟೋ ದೊಡ್ಡದು. ಬರಗಾಲದಿಂದ ಬಳಲುತ್ತಿದ್ದ ನಾಡಿಗೆ ಜೀವನದಿಯನ್ನೇ ತಂದ ಕೀರ್ತಿ ಇವರದ್ದು. ಅದೇ ನದಿ ಮುಂದೆ ಗೋದಾವರಿ ಅಂತ ಪ್ರಸಿದ್ಧವಾಯಿತು.
ಯೋಚನೆ ಮಾಡಿ, ಒಣಗಿ ನಿಂತಿದ್ದ ಭೂಮಿಗೆ ಸಮೃದ್ಧವಾದ ನದಿಯೊಂದು ಹರಿದು ಬಂತು ಅಂದ್ರೆ ಅದು ಹೇಗೆ ಸಾಧ್ಯವಾಯಿತು? ಇದರ ಹಿಂದೆ ಇದ್ದಿದ್ದು ಬೇರೇನೂ ಅಲ್ಲ, ಗೌತಮ ಮಹರ್ಷಿಗಳ ಅದಮ್ಯ ತಪೋಶಕ್ತಿ.
ತೀವ್ರ ಬರಗಾಲವಿದ್ದ ಸಮಯದಲ್ಲಿ ಗೌತಮರು ತಮ್ಮ ಕಠೋರ ತಪಸ್ಸಿನಿಂದ ಶಿವನನ್ನೇ ಒಲಿಸ್ಕೊಂಡು ಗಂಗೆಯನ್ನು ಭೂಮಿಗೆ ಇಳಿಸುವಲ್ಲಿ ಯಶಸ್ವಿಯಾಗ್ತಾರೆ. ಗೌತಮರಿಂದ ಬಂದಿದ್ದಕ್ಕೆ ದಕ್ಷಿಣ ಭಾರತದ ಈ ಜೀವನದಿಗೆ ಗೌತಮಿ ಅಥವಾ ಗೋದಾವರಿ ಅಂತ ಹೆಸರು ಬಂತು. ನೋಡಿ, ಅವರು ಭೂಮಿಯ ದಾಹವನ್ನ ನೀರ್ಕೊಟ್ಟು ತೀರಿಸಿದ್ರು, ಹಾಗೆ ಜ್ಞಾನದ ದಾಹವನ್ನು ತಣಿಸಿದ್ರು.
ಸೊ ಪುರಾಣದ ಕಥೆಗಳಿಂದಾಚೆ ಬಂದು ನೋಡಿದ್ರೆ ಗೌತಮರು ಒಬ್ಬ ಮಹಾನ್ ದಾರ್ಶನಿಕ ಅನ್ನೋದು ಗೊತ್ತಾಗತ್ತೆ. ಅವರ ಬೌದ್ಧಿಕ ಕೊಡುಗೆಗಳ ಬಗ್ಗೆ ಈಗ ನೋಡೋಣ.
ಭಾರತೀಯ ತತ್ವಶಾಸ್ತ್ರಕ್ಕೆ ಅಡಿಪಾಯ ಹಾಕಿದವರಲ್ಲಿ ಇವರು ಒಬ್ರು. ಅವರ ಕೊಡುಗೆಗಳು ಸಾಮಾನ್ಯವಾದದ್ದಲ್ಲ. ನ್ಯಾಯಸೂತ್ರಗಳು ಅಂತ ಕೇಳಿದ್ದೀರಾ? ಅದು ಭಾರತೀಯ ತತ್ವಶಾಸ್ತ್ರದ 6 ಪ್ರಮುಖ ಶಾಖೆಗಳಲ್ಲಿ ಒಂದಾದ ನ್ಯಾಯಶಾಸ್ತ್ರದ ಮೂಲಪುರುಷ ಇವರೇ. ಇವರು ರಚಿಸಿದ ನ್ಯಾಯಸೂತ್ರಗಳು ತರ್ಕ ಮತ್ತು ಜ್ಞಾನಮೀಮಾಂಸೆಯ ಅಡಿಪಾಯ. ಅಷ್ಟೇ ಅಲ್ಲ, ಗೌತಮ ಧರ್ಮಸೂತ್ರ ಅನ್ನೋ ಕಾನೂನು ಗ್ರಂಥವನ್ನೂ ರಚಿಸಿದ್ದಾರೆ. ಜೊತೆಗೆ ಋಗ್ವೇದದ ಹಲವಾರು ಮಂತ್ರಗಳನ್ನ ಜಗತ್ತಿಗೆ ನೀಡಿದ ಕೀರ್ತಿಯೂ ಇವರದ್ದು.
ಹಾಗಿದ್ರೆ ಈ ನ್ಯಾಯಶಾಸ್ತ್ರದ ಮೂಲತತ್ವ ಏನು? ಈ ಒಂದು ಮಾತು ಅದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಅಂದ್ರೆ ಯಾವುದೇ ವಿಷಯವನ್ನ ಕುರುಡಾಗಿ ನಂಬೇಡಿ, ತರ್ಕ ಬಳಸಿ, ಪುರಾವೆ ನೋಡಿ, ಸರಿಯಾಗಿ ವಾದ ಮಾಡಿ, ಸತ್ಯವನ್ನ ಕಂಡುಕೊಳ್ಳಿ ಅನ್ನೋದೇ ಇದರ ಸಾರ. ಇದು ಕುರುಡು ನಂಬಿಕೆಯ ಬದಲಿಗೆ ಜ್ಞಾನದ ಮಾರ್ಗವನ್ನ ತೋರಿಸುತ್ತೆ. ಗೌತಮರು ಜ್ಞಾನವನ್ನ ಭಾವನೆಗಳಿಂದಲ್ಲ, ಬದಲಿಗೆ ತರ್ಕದಿಂದ ಅಳೆಯುವ ದಾರಿ ತೋರಿಸಿದ್ರು. ಸರಿ, ತತ್ವಶಾಸ್ತ್ರದಿಂದ ಮತ್ತೆ ನಾವು ರಾಮಾಯಣ ಮಹಾಕಾವ್ಯಕ್ಕೆ ಬರೋಣ. ಯಾಕಂದ್ರೆ ಅಲ್ಲೂ ಕೂಡ ಗೌತಮರ ಕಥೆ ಒಂದು ಮುಖ್ಯ ಪಾತ್ರ ವಹಿಸುತ್ತೆ, ಮಹಾಕಾವ್ಯದ ನಿರೂಪಣೆಯೊಂದಿಗೆ ಹೆಣೆದುಕೊಂಡಿದೆ.
ವಿಶ್ವಾಮಿತ್ರರ ಜೊತೆ ಪ್ರಯಾಣಿಸುತ್ತಿದ್ದ ಶ್ರೀರಾಮ ಮತ್ತು ಲಕ್ಷ್ಮಣರು ಒಂದು ನಿರ್ಜನವಾದ ಆಶ್ರಮಕ್ಕೆ ಬರ್ತಾರೆ. ಅದು ಬೇರೆ ಯಾರ್ದೂ ಅಲ್ಲ, ಗೌತಮರದೇ ಆಶ್ರಮ. ಅಲ್ಲೇ ನೋಡಿ, ಕಲ್ಲಾಗಿ ಮಲಗಿದ್ದ ಅಹಲ್ಯೆಗೆ ಶ್ರೀರಾಮನ ಪಾದಸ್ಪರ್ಶದಿಂದ ಮುಕ್ತಿ ಸಿಗೋದು. ಇದು ಅಹಲ್ಯೆಯ ಕತೆಗೆ ಒಂದು ಸುಂದರ ಅಂತ್ಯವನ್ನು ನೀಡುವುದಲ್ಲದೆ ಗೌತಮರ ಆಶ್ರಮವನ್ನು ರಾಮಾಯಣದ ಒಂದು ಪ್ರಮುಖ ಸ್ಥಳವನ್ನಾಗಿ ಮಾಡ್ತದೆ.
ಸೊ ಇದೆಲ್ಲವನ್ನು ಒಟ್ಟಿಗೆ ಸೇರಿಸಿ ನೋಡಿದಾಗ ಗೌತಮ ಮಹರ್ಷಿಗಳ ಪರಂಪರೆ ಎಷ್ಟು ದೊಡ್ಡದು ಅಂತ ನಮಗರ್ಥ ಆಗತ್ತೆ. ಅವರು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಎರಡು ಮಹಾನ್ ಕೊಡುಗೆಗಳ ಸಂಗಮ. ಒಂದು ಕಡೆ ಭೂಮಿಯ ದಾಹ ತೀರಿಸಿದ ಜಲ ಅಂದ್ರೆ ನೀರು, ಇನ್ನೊಂದು ಕಡೆ ಮನುಷ್ಯನ ಜ್ಞಾನದ ದಾಹ ತೀರಿಸಿದ ತರ್ಕ.
ಅಂದ್ರೆ ಗೌತಮರು ಕೇವಲ ಒಬ್ಬ ಋಷಿಯಾಗಿರ್ಲಿಲ್ಲ, ಅವರು ತರ್ಕ, ನ್ಯಾಯ ಮತ್ತು ಧರ್ಮಕ್ಕೆ ಹೊಸ ದಾರಿಯನ್ನು ತೋರಿಸಿದ ಮಹಾನ್ ದಾರ್ಶನಿಕ. ಭೂಮಿಗೆ ನದಿಯನ್ನು ತಂದವರು, ಮನಸ್ಸಿಗೆ ತರ್ಕವನ್ನು ಕೊಟ್ಟವರು. ಪ್ರಶ್ನೆ ಇಷ್ಟೇ, ಇವತ್ತಿನ ಕಾಲದಲ್ಲಿ ಎಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು ಅಂತಾನೇ ಗೊತ್ತಾಗಲ್ಲ. ಅಂಥ ಸಮಯದಲ್ಲಿ ತರ್ಕಬದ್ಧವಾಗಿ ಯೋಚಿಸಬೇಕು ಅನ್ನೋ ಅವರ ಬೋಧನೆಗಳು ನಮಗೆ ಎಷ್ಟು ಮುಖ್ಯ ಅನ್ನಿಸುವಲ್ವಾ? ಇದನ್ನೊಮ್ಮೆ ಯೋಚಿಸಿ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಪೌರಾಣಿಕ.